ವಿಜಯ್ ಸರ್ ಮುಂಭಾಗದಲ್ಲಿ ಕೂತಿರುವಾಗ, ನೀವು ವೇದಿಕೆ ಮೇಲೆ ಮಾತನಾಡುವಾಗ ನನಗೆ ಗೊತ್ತು ಆ ಎಮೋಷನ್ಸ್, ಫೀಲಿಂಗ್ಸ್ ಏನಿರುತ್ತೆ ಅಂತ. ಬಟ್ ಬಹಳ ಪವರ್ಫುಲ್ ಪಾತ್ರ ಇದ್ರಲ್ಲಿ ಮಾಡಿರೋದು. ಮೊದಲ ಸಿನಿಮಾ ಲೆಕ್ಕ ತಗೊಂಡ್ರೆ ನಾವು ಏನ್ ಹೇಳ್ತೀರಾ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯ ಗಣ್ಯರಿಗೆ ಮತ್ತು ಎಲ್ಲ ಮಾಧ್ಯಮದವರಿಗೆ, ಹಾಗೆ ನಮ್ಮ ಇಡೀ ಚಿತ್ರತಂಡಕ್ಕೆ, ಅಭಿಮಾನಿಗಳಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ಮೇಲಿಂದ ನಾನು ಡಾಟರ್ ಆಫ್ ಲ್ಯಾಂಡ್ ಲಾರ್ಡ್ ಅಂತ ಕರ್ಕೊಳ್ಳೋಕೆ ಇಷ್ಟಪಡ್ತೀನಿ, because ಎಷ್ಟು ದಿನ ವಿಜಯ್ ಅವ್ರ ಮಗಳು ಅಂತ ಹೇಳ್ತಿದ್ರಿ, ಬಟ್ ಈ ಸಿನಿಮಾದಿಂದ ನಾನು ಡಾಟರ್ ಆಫ್ ಲ್ಯಾಂಡ್ ಲಾರ್ಡ್. ನಾನು 23ನೇ ತಾರೀಕಿಗೆ ಕಾಯ್ತಾ ಇದ್ದೀನಿ, January 23rd, 2026. I'm excited. Thank you so much.
Thank you. ಇನ್ನೊಂದ್ಸಲ ಇಬ್ರು ಒಟ್ಟಿಗೆ ರಿಲೀಸ್ ಡೇಟ್, ಯಾಕಂದ್ರೆ ಅದೊಂದು ಸ್ವಲ್ಪ ರಿಜಿಸ್ಟರ್ ಆಗ್ಬಿಡ್ಲಿ ಜನಕ್ಕೆ. ಹೌದು ಹೌದು ಹೌದು.
ಸೊ ಒಟ್ಟಿಗೆ ಜನವರಿ 23 26.
2026. Jan 23rd, 2026.
ಎಲ್ಲರೂ ಬನ್ನಿ, ಹೀಗೆ ಬನ್ನಿ, ಥಿಯೇಟರ್ ತುಂಬಿಸ್ತೀರಾ ಅಂತ. Thank you, thank you so much.